ಸ್ನೇಹಿತರೆ ನಮಸ್ಕಾರ. Bro's Life YouTube ಚಾನಲ್ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಡೈಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಆ್ಯಕ್ಚುಲಿ ಡೈಲಿ ಮಾಡೋಕ್ಕಾಗ್ತಾಯಿಲ್ಲ. ಕೆಲವೊಂದು ಟೈಮು ನಮ್ಮ ಊರಿಗೆ ಹೋದಾಗ ಮತ್ತು ಏನೋ ಕಾರ್ಯನಿಮಿತ್ತ ಕೆಲಸ ಜಾಸ್ತಿ ಆದಾಗ ಮಾಡೋಕ್ಕಾಗಲ್ಲ. ಸೊ ಇವತ್ತು ನಾನು ನಾಳೆ ನಮ್ಮ ಫ್ರೆಂಡ್ಸು ಮದುವೆಗೆ ಹೋಗ್ತಾ ಇದ್ದೆ, ಅದಕ್ಕೆ ಏನಾರು ಗಿಫ್ಟ್ ತೊಗೊಂಡು ಹೋಗೋಣ ಅಂತೇಳಿ ಇಲ್ಲಿ Vijayanagara water tank road, ಅಲ್ಲಿ ಮೂಡಲ್ಪಾಳ್ಯಗೆ ಹೋಗೋ ರೋಡು, ಆ ರೋಡಲ್ಲಿ ಮಾರುತಿ ಗಿಫ್ಟ್ ಸೆಂಟರ್ ಅಂತಿತ್ತು, ಅಲ್ಲಿಗೆ ಬಂದೆ. ಬಟ್ ಆದರೆ ತುಂಬ ವರ್ಷ ಆಗಿತ್ತು ಈ ರೋಡಿಗೆ ಬಂದು. ಅಲ್ಲಿ ಒಂದು ಸಿಕ್ಕಿದ್ದು ನನಗೆ Flicker Fantasy ಅಂತೇಳಿ ಒಂದು ಪ್ರೈವೇಟ್ ಥಿಯೇಟರ್ ಆ್ಯಂಡ್ ಸೆಲೆಬ್ರೇಷನ್ಸ್ ಅಂತೇಳಿ ಏನೋ ಒಂದಿದೆ. ನಾನು ಆ್ಯಕ್ಚುಲಿ ಯಾವಾಗಲೂ ನೋಡಿಲ್ಲ ಇಲ್ಲಿ ಏನಿದೆ ಎತ್ತ ಏನು ಅಂತೇಳಿ. ಆ್ಯಕ್ಚುಲಿ ಹಂಗೇನು ಹಣ್ಣು ತೊಗೋಬೇಕಾಯಿತು ಇದೆ, ಬಟ್ ಇದೇನು ಅಂತ ನಾನು ನೋಡಿಲ್ಲ, ನೋಡಬೇಕು. ಸಿಟಿ ಅಂದಮೇಲೆ ಪ್ರತಿನಿತ್ಯ ನಾವು ಅಪ್ಡೇಟ್ ಆಗೋದು, ತಿಳ್ಕೊಳ್ಳೋದು, ಹೊಸ ಹೊಸದನ್ನು ತಿಳ್ಕೊಳ್ಳೋದು, ಅಪ್ಡೇಟ್ ಆಗೋದು ತುಂಬ ಇರುತ್ತೆ. ನನಗೂ ಗೊತ್ತಿಲ್ಲ ಇದೇನು ಅಂತೇಳಿ. ನಾನು Flicker Fantasy private theatre and celebrations ಹೆಂಗಿರುತ್ತೆ ಅಂತ ನೋಡಬೇಕು, ಮತ್ತು ಏನಿದೆ ಅದರೊಳಗಡೆ, ನಮ್ಗೆ ಏನು ಆಫರ್ ಮಾಡ್ತಾರೆ ಅಂತ ನೋಡಬೇಕು. ಬನ್ನಿ ಕೇಳ್ಕೊಂಡು ಹಾಗೇನೆ ನೋಡೋಣ. ವಿಶಾಲವಾಗಿದೆ ಆ್ಯಕ್ಚುಲಿ, ಏನು ಅಂತ ಕೇಳೋಣ. ಸರ್ ನಮಸ್ತೆ, ಏನಿದು ಆ್ಯಕ್ಚುಲಿ?
ಬರ್ತ್ಡೇ ಪಾರ್ಟಿ ಮಾಡೋದು.
ಬರ್ಡೇ ಪಾರ್ಟಿ ಮಾಡೋಕ್ಕೆ ಅಂದರೆ ಅವರೇ ಜಾಗ ಕೊಡ್ತಾರೆ, ಬರ್ಡೇ ಪಾರ್ಟಿ ಮಾಡ್ಕೋಗೋದಾ?
ಮಾಡ್ಕೋಬೋದು.
ಓಕೆ, ಏನೋ ಬರ್ಡೇ ಪಾರ್ಟಿ ಮಾಡ್ಕೋಬೋದಂತೆ, ಏನೋ ಒಂದು ಗೊತ್ತಿಲ್ಲ ಹೇಗಿದೆ ಅಂತ ನೋಡೋಣ. ಆ್ಯಕ್ಚುಲಿ ನನಗೆ ಹೊಸದು, ತುಂಬ ಜನಕ್ಕೆ ಇದೇನು ಹೊಸದಲ್ಲ ಅನಿಸುತ್ತೆ ಬೆಂಗಳೂರಲ್ಲಿ ಇರೋರಿಗೆ. ಟ್ರೆಂಡಿಯಾಗಿ ಏನೇನಾದರೂ ಹೊಸ್ದಾಗಿ ಮಾಡ್ತಾ ಇರ್ತಾರೆ. ಏನೋ ಗ್ರೌಂಡಲ್ಲೇ ಏನೋ welcome flicker fantasy ಅಂತ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಯಾವ ಪ್ಲೇಸ್ ಅಂತಂದರೆ ಇದು ಇಲ್ಲೇನೋ ಯಾರ್ದು ಭಾವಚಿತ್ರ ಹಾಕಿದ್ದಾರೆ. ದೇವರು ಕೈ ಮುಕ್ಕೊಳ್ಳೋಣ, ದೇವರೇ ಒಳ್ಳೇದು ಮಾಡಪ್ಪ. ತುಂಬ ಚೆನ್ನಾಗಿದೆ ಲೊಕೇಶನ್ಸು, ಫ್ರಾಗ್ರೆನ್ಸ್ ತುಂಬ ಒಳ್ಳೊಳ್ಳೇದು ಹಾಕಿದ್ದಾರೆ. ಸ್ವಲ್ಪ ಕನ್ನಡಮಯವಾಗೂ ಕಾಣ್ತೈತೆ. ಏನಿದು ನೋಡೋಣ. ಆ್ಯಕ್ಚುಲಿ ಎಲ್ಲ ಚಿತ್ರರಂಗದ ದಿಗ್ಗಜರುಗಳು ಕಾಣ್ತಾ ಇದ್ದಾರೆ. ವಿಷ್ಣುವರ್ಧನ್, ರಾಜ್ಕುಮಾರು, ಶಂಕರ್ನಾಗು, ಅಂಬರೀಷ್ ಅವರು ಇಲ್ಲೇನೋ ಹಾಕಿದ್ದಾರೆ, ಏನೋ ಮಾತಾಡ್ತಾ ಇದ್ದಾರೆ, ಕೇಳೋಣ ಏನು ಹೇಳ್ತಾರೆ ಏನಿದು ಅಂತ. ಬ್ರದರ್ ನಮಸ್ತೆ. ಆ್ಯಕ್ಚುಲಿ ಏನಿದು ಸಿನಿಮಾಗಳೆಲ್ಲ ಹಾಕೊಂಡಿದ್ದಾರೆ. ಅಲ್ಲಿ ನೋಡಿದ್ರೆ ಸೆಲೆಬ್ರೇಷನ್ ಅಂತ ಹೇಳಿದ್ರು, ಬರ್ಡೇ ಪಾರ್ಟಿ ಇಲ್ಲಿ ಇದೆಲ್ಲ ಹಾಕೊಂಡಿದ್ದಾರೆ. ಏನು ಅಂತ ಗೊತ್ತಾಗ್ತಾ ಇಲ್ಲ, ಕೇಳೋಣ ಅವ್ರನ್ನೇ. ಬ್ರೋ ನಮಸ್ತೆ, ಏನಿದೆ ಆ್ಯಕ್ಚುಲಿ Flicker Fantasy
ಹಾಂ ಸರ್, ಹೇಳಿ sir. ಇದು Private theatre ಅಂತ, ಸೆಲೆಬ್ರೇಷನ್ ಸ್ಪೇಸ್ ಇದು.
celebration places ಅಂದರೆ ಏನೆಲ್ಲ ಸೆಲೆಬ್ರೇಷನ್ಸ್ ಪ್ಲೇಸ್ ಇದು?
ಸೆಲೆಬ್ರೇಷನ್ space ಅಂದರೆ birthday, bride to be, anniversary, ಈ ಥರ ಸೆಲೆಬ್ರೇಷನ್ space.
ಹಾಂ, Okay. Couples theatre, executive theatre, ಏನೇನೋ ಥಿಯೇಟರ್ಗಳು ಕಾಣ್ತೈತೆ, ಎಲ್ಲ ಮುಚ್ಚಿದೆ, ಒಳಗಡೆ ಏನಿದೆ ಏನು ಗೊತ್ತಿಲ್ಲ ಆ್ಯಕ್ಚುಲಿ. ಇದೊಂದು office bay, good vibes only ಅಂತ ಏನೋ ಹಾಕ್ಕೊಂಡಿದ್ದಾರೆ. ಆ್ಯಕ್ಚುಲಿ ಏನೋ Location ಇದು ತುಂಬ ಚೆನ್ನಾಗಿ ಕಾಣ್ತೈತೆ. ಮೊದಲು ನೋಡ್ತೀನಿ ನಾನು, ಆಮೇಲೆ ನಿಮಗೆ ಏನಾದರೂ ವಿಷಯ ಇದ್ದರೆ ತಿಳಿಸ್ಕೊಡ್ತೀನಿ. ಸರ್, ಏನಿದು ಇಷ್ಟೇನಾ ಅಥವಾ ಒಳಗಡೆ ಏನಾದ್ರು ನೋಡೋದಿದೆಯಾ ಹೇಗೆ?
ಹಾಂ ಸರ್, ಒಳಗಡೆ ಡೆಕೋರೇಷನ್ ಇದೆ, ಸ್ಕ್ರೀನಿಂಗ್ ಇದೆ ಅಲ್ಲಿ ಒಳಗಡೆ.
ಹೌದಾ, ತೋರಿಸ್ಬೋದಾ?
ಹಾಂ ಸರ್.
ನೀವೇ ತೋರಿಸ್ತೀರಾ? ವಾವ್, ಏನೋ ತುಂಬ ಚೆನ್ನಾಗಿ ಕಾಣ್ತೈತೆ. Wow, super, happy birthday. Okay friends, ನಾನು ಏನೋ Flicker Fantasy ಅಂದರೆ ಏನೋ ಥಿಯೇಟರ್ ಅಂದರೆ ಈ ನಾಟಕ ಆಡೋದಕ್ಕೋ ಅಥವಾ ಸಿನಿಮಾ ನೋಡೋದಕ್ಕೇನೋ ಮಾತ್ರ ಅಂದ್ಕೊಂಡಿದ್ದೆ. ಇಲ್ಲಿ ಬರ್ಡೇ ಪಾರ್ಟಿ ಜೊತೆಗೆ ಏನಾದರೂ ಸಿನಿಮಾ ನೋಡೋದಿದ್ರೆ ಅದಕ್ಕೂ ಸಹ ಸ್ಕ್ರೀನಿಂಗು ಸಹ ಎಲ್ಲ ಅರೇಂಜ್ ಮಾಡಿ ಇಟ್ಟಿರೋದು ಆ್ಯಕ್ಚುಲಿ ಇದು. ಸ್ಪೇಸ್ ಎಲ್ಲ ಅವ್ರದ್ದೇನೆ, ಎಲ್ಲ ಅರೇಂಜ್ಮೆಂಟ್ಸು ಅವ್ರದ್ದೇನೆ. ನೀವು ದುಡ್ಡು ಕೊಟ್ಟು ಬಂದು ಪಾರ್ಟಿ ಸೆಲೆಬ್ರೇಷನ್ ಮಾಡ್ಕೋಬೋದು, ಎಲ್ಲ ಅವರೇ ಅರೇಂಜ್ ಮಾಡಿರ್ತಾರೆ. ಸೊ ಇದು ಕಾನ್ಸೆಪ್ಟು ಫ್ಲಿಕ್ಕರ್ ಫ್ಯಾಂಟಸಿದು. ವಿಜಯನಗರ ವಾಟರ್ ಟ್ಯಾಂಕ್ ರೋಡು, ಮೂಡಲಪಾಳ್ಯಗೆ ಹೋಗೋ ರೋಡಲ್ಲಿ ಇರೋದು ಇದು. ನಾನು ಗೂಗಲ್ Location ಸಹ ಹಾಕ್ತೀನಿ, ನೋಡೋಣ. ಸೊ ಸೀಟು ಹೇಗಿದೆ ನೋಡಿ, ಕುತ್ಕೊಂಡು ನಾವೇನಾದರೂ ಸಿನಿಮಾ ಗಿನ್ಮಾ ನೋಡೋದಾದರೆ ಅದಕ್ಕೆ ಸೀಟು, ಸೋಫಾ. ಇದು ಕಪಲ್ಸ್ದು ಅನಿಸುತ್ತೆ ಆ್ಯಕ್ಚುಲಿ. ವಿತ್ ಲವ್, ನಿಮ್ಮ ಮಡದಿ ಲವರ್ಸ್ಗಳ ಜೊತೆಗೆ ನೀವೇನಾದರೂ ಒಂದು ಅದ್ಧೂರಿ ಯಾದಂತಹ ಒಂದು ಬರ್ಡೇ ಪಾರ್ಟಿ ಮಾಡಬೇಕು ಅಂತ ಹೇಳಿದ್ರೆ ಈ ರೂಮು ಒಂದೇ ಥರ ಡಿಸೈನ್ ಇರುತ್ತಾ ಅಥವಾ ಅವಾಗವಾಗ ಚೇಂಜ್ ಮಾಡ್ತಾರಾ ಗೊತ್ತಿಲ್ಲ. ಮೇ ಬಿ ಇದೆಲ್ಲ ಹೂವೆಲ್ಲ ಆ್ಯಕ್ಚುಲಿ ಒರಿಜಿನಲ್ ಅಲ್ಲ, ಇದು ಪ್ಲಾಸ್ಟಿಕ್ಕು. ಬಟ್ ಬೇಕು ಅಂದರೆ ಚೇಂಜ್ ಮಾಡಿಕೊಡ್ತಾರೆ ಅನಿಸುತ್ತೆ, ನೋಡೋಣ. ಆ್ಯಕ್ಚುಲಿ ಕೇಳ್ತೀನಿ. ಸರ್, ಇದು ಕಪಲ್ಸ್ ಥಿಯೇಟರು, ಇದೊಂದೇನಾ ಇರೋದು?
ಹಾಂ ಸರ್. ಸರ್, ಇನ್ನೊಂದು ಫ್ಯಾಮಿಲಿ ಥಿಯೇಟರ್ ಇದೆ.
ಫ್ಯಾಮಿಲಿ ಇದೆಯಾ? ನೋಡ್ಬೋದಾ?
ಹಾಂ ಸರ್, ನೋಡಿ.
ಇನ್ನೊಂದು ಫ್ಯಾಮಿಲಿದು ಇದೆಯಂತೆ. ಫ್ಯಾಮಿಲಿಲಿ ಏನು ಮಾಡ್ತಾರೆ ಆ್ಯಕ್ಚುಲಿ? ಇಲ್ಲೆಲ್ಲೋ ಎರಡಿದೆ, ಸಾರಿ ಕ್ಯಾಮ್ರಾ ಮಿಸ್ ಆಯಿತು. ಸೊ ಇದು ಸಹ ಸುಹಾನಿ ಅಂತ ಏನೋ ಹೆಸರು ಬರೆದಿದ್ದಾರೆ. Let's party happy birthday. ಅಂದರೆ ಫ್ಯಾಮಿಲಿ ಅಂದರೆ ಇಲ್ಲಿ
ಹಾಂ ಸರ್, ಅಂದರೆ ಇದು ಜಾಸ್ತಿ ಸೆಲೆಬ್ರೇಷನ್ ಮಾಡೋಕ್ಕೆ ಜಾಸ್ತಿ ಜನಕ್ಕಿದು.
ಜಾಸ್ತಿ ಜನ ಇದ್ದರೆ ಒಂದು 4 to 6 8 members ಏನಾರಿದ್ದರೆ ಇಲ್ಲಿ
10 ಮೆಂಬರ್ಸ್ ಒಳಗಡೆ ಇದ್ದರೆ ಈ ರೂಮ್ ಕೊಡ್ತೀವಿ.
ಅಂದರೆ ವಿವಾಹ ವಾರ್ಷಿಕೋತ್ಸವಗಳನ್ನ ಆಚರಣೆ ಮಾಡ್ಕೊಳ್ಳಿಕ್ಕೆ ಬೇರೆ ಏನು ಪಾರ್ಟಿ ಬೇಕಾದರೂ ಮಾಡ್ಬೋದು.
ಹಾಂ ಸರ್.
ಅಂದರೆ ಸೆಲೆಬ್ರೇಷನ್ಸ್ ಟೈಪು ಏನು ಬೇಕಾದರೂ ಮಾಡ್ಬೋದು.
ಹಾಂ, ಸೆಲೆಬ್ರೇಷನ್ ಟೈಪ್ ಅಂದರೆ ಬ್ರೈಡ್ ಟು ಬಿ Anniversary ಈ ಥರ ಟೈಪಲ್ಲಿ ಏನು ಬೇಕಾದ್ರೂ ಮಾಡ್ಕೋಬೋದು.
ಓಕೆ, ತುಂಬ ಚೆನ್ನಾಗಿದೆ ಇದು ಸಹ. ಇದಕ್ಕೆಲ್ಲ ದುಡ್ಡಿದೆ, ಹಾಗೆ ಅಂತ ಸುಮ್ಮನೆ ಅಂತೇನಿಲ್ಲ. ಇದು ಪ್ಯಾಕೇಜಸ್ ಅಂತೂ ಇರುತ್ತೆ ಖಂಡಿತ. ಎಷ್ಟು ಏನು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೊಂದೇನಾ ಅಥವಾ ಇನ್ನೊಂದು ಇದೆಯಾ?
ಹಾಂ ಸರ್, ಇನ್ನೊಂದು ರೂಮ್ ಇದೆ, ಸೇಮ್ ಸ್ಪೇಸ್, ಅದರ ಡೆಕೋರೇಷನ್ ಮಾತ್ರ ಚೇಂಜ್ ಇದೆ ಸರ್ ಅಷ್ಟೇ.
ಹೌದಾ, ನೋಡ್ಬೋದಾ ಅದನ್ನು?
ಅದು ಎಂಗೇಜಲ್ಲಿದೆ ಸರ್, ಕಸ್ಟಮರ್ಸ್ ಇದ್ದಾರೆ.
ಕಸ್ಟಮರ್ಸ್ ಇದ್ದಾರಾ? ಓಕೆ, thank you. ನೋಡ್ಕೊಳ್ಳಿ ಫ್ರೆಂಡ್ಸ್, ಇದು ಫ್ಯಾಮಿಲಿದು ಆ್ಯಕ್ಚುಲಿ ಫ್ಲಿಕ್ಕರ್ ಫ್ಯಾಂಟಸಿನಲ್ಲಿ ಇದು ಫ್ಯಾಮಿಲಿದು ಸ್ಪೇಸಿಯಸ್ ಆಗಿದೆ. 8 to 4 members ಎಲ್ಲ ಇಲ್ಲಿ ಕೂರ್ಬೋದು. ಆ್ಯಕ್ಚುಲಿ 4 to 8 ಮೆಂಬರ್ಸ್ವರೆಗೆ ಕೂರ್ಬೋದು ಫ್ಯಾಮಿಲಿ ಸೆಲೆಬ್ರೇಷನ್ಸ್ಗೆ. ಇದು ಈ ರೀತಿ ಅರೇಂಜ್ ಆಗುತ್ತೆ. ಅಂದರೆ ಇದೊಂದೇ ಅರೇಂಜ್ಮೆಂಟ್ ಇರುತ್ತೆ ಯಾವಾಗಲೂ? ಬೇಕು ಅಂತಂದರೆ ಚೇಂಜ್ ಮಾಡ್ಕೋ.
ಹಾಂ ಸರ್, ಸೇಮ್ ಥೀಮಲ್ಲೇ ಇರುತ್ತೆ, ಅರೇಂಜ್ಮೆಂಟ್ಸ್ ಎಲ್ಲ ಹಿಂಗೆ ಇರುತ್ತೆ.
ಹಾಂ,
ನಿಮಗೆ ಬೇಕು ಅಂದರೆ LED ಲೆಟರ್ಸಲ್ಲಿ ನೇಮ್ ಡಿಸ್ಪ್ಲೇ ಬರುತ್ತೆ ಬರ್ಡೇ ಪರ್ಸನ್ದು.
Okay,
Decoration bride to be bride to be board change ಮಾಡ್ಕೊಡ್ತಾರೆ.
ಅದು ಬೋರ್ಡೆಲ್ಲ ಚೇಂಜಸ್ ಮಾಡಿಕೊಡ್ತಾರೆ,
ಎಲ್ಲ ಚೇಂಜಸ್ ಆಗುತ್ತೆ. ಡೆಕೋರೇಷನ್ ಮಾತ್ರ ಸೇಮ್ ಇಲ್ಲಿ ಹೆಂಗಿದೆಯೋ ಹಂಗೆ ಇರುತ್ತೆ ಸರ್, ಇದೇ ಕಲರ್ಸೇ ಇರುತ್ತೆ.
ಹಿಂಗೆ ಇರುತ್ತೆ. ಬಲೂನ್ಸು ಅದೆಲ್ಲ ಚೇಂಜ್ ಬೇಕು ಅಂದರೆ ಮಾಡಿಕೊಡ್ತಾರಾ?
ಹಾಂ, ಇಲ್ಲ ಸರ್, ಚೇಂಜಸ್ ಕಸ್ಟಮೈಸಿಂಗ್ ಡೆಕೋರೇಷನ್ಸ್ ಇಲ್ಲ.
ಚೇಂಜಸ್ ಎಲ್ಲ. ಹೌದಾ, ಓಕೆ ಓಕೆ. ಅಂದರೆ ಇದು ಏನಿದೆ ಡೆಕೋರೇಷನ್ಸು ಅದೇ ಇರುತ್ತೆ, ಹೆಸರುಗಳು ಮಾತ್ರ ಚೇಂಜ್ ಮಾಡಿಕೊಡ್ತಾರೆ. ಮತ್ತು ಸಿಂಪಲ್ ಥಿಂಗ್ಸ್ ಏನಾದರೂ ಇದ್ದರೆ ಒಂದು ಸ್ವಲ್ಪ ಡೆಕೋರೇಷನ್ಸ್ ಲಿಟ್ಲು ಬಿಟ್ಟಿರುತ್ತೆ. ಅಂದರೆ ಈ ಬಲೂನ್ಸ್ ಏನಿದೆಯೋ ಅಥವಾ ಈ ಅರೇಂಜ್ಮೆಂಟ್ಸು ಏನಿದೆಯೋ, ಥೀಮ್ ಏನಿದೆಯೋ ಆ ಥೀಮಲ್ಲಿ ಸ್ವಲ್ಪ ಬದಲಾವಣೆ ಮಾಡಲಿಕ್ಕೆ ಚಾನ್ಸಸ್ ಇಲ್ಲ. ಯಾಕಂದರೆ ತುಂಬ ಕಷ್ಟಪಟ್ಟು ಮಾಡಿರೋದು ಇದು ಅನಿಸುತ್ತೆ. ಸೊ ಅದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಅವಾಗ ಕಾಸ್ಟು ನಿಮಗೆ ಜಾಸ್ತಿ ಬಿದ್ದುಬಿಡುತ್ತೆ. ಅವರೇನೆಲ್ಲ ಮಾಡ್ಕೊಡೋಕೆ ರೆಡಿ ಇರ್ತಾರೆ, ಆದರೆ ಅಲ್ಲ, ನೀವು ಮಾಡ್ಕೊಡೋಕೆ ರೆಡಿ ಇರ್ತೀರಾ, ಆದರೆ ನಿಮಗೆ ಕಾಸ್ಟ್ ಜಾಸ್ತಿ ಬೀಳೋದು.
ಹಾಂ ಸರ್.
ಅದರಿಂದ ಇರೋದರಲ್ಲೇ ಇನ್ನೂ ಚೆನ್ನಾಗಿ ತೋರಿಸಿ ಅಂತ ಹೇಳ್ಬಿಟ್ಟು ನೀವು ಬೇಕಾದರೆ ಮಾಡ್ಕೊಂಡು ಹೋಗ್ಬೋದು. ನೋಡ್ಕೊಳ್ಳಿ, ಸ್ಪೇಸಿಯಸ್ ಇದು. ನೋಡೋಣ, ಇದ್ರದ್ದು ಆ್ಯಕ್ಚುಲಿ ಎಲ್ಲ ಇರುತ್ತೆ ಪ್ಯಾಕೇಜು, ಏನು ಹೇಳ್ತಾರೆ ಅಂತ ಕೇಳೋಣ. ಸೊ ಅಲ್ಲ, ಇಲ್ಲಿ ಥಿಯೇಟ್ರ್ ಇದೆಯಲ್ಲ ಈ ಸ್ಕ್ರೀನಿಂಗಲ್ಲಿ, ಇದ್ರದ್ದೇನು ವಿಶೇಷತೆ ಏನು?
ಹಾಂ ಸರ್. ಸರ್, ಇದು ನಿಮ್ಗೆ ಎಲ್ಲ ಥರ ಓಟಿಟಿ ಸಿಗುತ್ತೆ.
ಓಟಿಟಿ ಅಂದರೆ ಒಳಗಡೆ ಬಂದು ಹೇಳ್ಬೋದಾ?
ಹಾಂ ಹಾಂ ಸರ್, ನಿಮ್ದು ಎಲ್ಲ ಥರ ಓಟಿಟಿ ಸಿಗುತ್ತೆ ಇದರಲ್ಲಿ.
ಒಂದು ಸ್ವಲ್ಪ ಫೇಸ್ ಕಾಣ್ತಾ ಇಲ್ಲ ನೀಟಾಗಿ.
ನಿಮಗೆ ಅಮೆಝಾನ್ ಪ್ರೈಮ್, ನೆಟ್ಫ್ಲಿಕ್ಸ್ ಈ ಥರ OTTಲಿ ನೀವು ಯಾವ ಮೂವಿ ಬೇಕಾದ್ರೂ ನೋಡ್ಬೋದು ಫ್ರೀ ಪ್ಯಾಕೇಜ್ ಸೆಲೆಕ್ಷನ್ ಮಾಡಿಕೊಂಡು.
ಓಕೆ ಓಕೆ, ಪ್ಯಾಕೇಜ್ ನಾವೇ ಹಾಕಿಸ್ಕೊ ಅಂದರೆ
ಅಂದರೆ ಸರ್, ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ನಿಮಗೆ.
ಇನ್ಕ್ಲೂಡ್ ಆಗುತ್ತೆ.
2200 ಆಗುತ್ತೆ ಬರ್ಡೇ ಪ್ಯಾಕೇಜು. 200 ಆಗುತ್ತೆ birthday package, including fog entry, cake, decoration, LED letters, name display, 2.5 hours private theatre ಸಿಗುತ್ತೆ.
2200. Okay, ಹಾಂ, okay,
ಎಲ್ಲ ಥರ ಓಟಿಟಿ ಫ್ರೀ ಸಿಗುತ್ತೆ.
ಎಲ್ಲ ಥರ ಓಟಿಟಿ ಬರ್ಡೇ ಪಾರ್ಟಿಗೆ.
ಹಾಂ,
ಇದು ಫ್ಯಾಮಿಲಿ ಗ್ಯಾದರಿಂಗ್ಸ್ ಆ ಪಾರ್ಟಿ ಆದರೆ?
ಹಾಂ ಸರ್, ಫ್ಯಾಮಿಲಿ ಥಿಯೇಟ್ರಿಗೆ ಹೇಳಿದ್ದು ನಾನು. ಕಪಲ್ ಥಿಯೇಟರ್ಗೂ ಸೇಮ್ ಪ್ರೈಸೇ, ಫ್ಯಾಮಿಲಿ ಥಿಯೇಟ್ರಿಗೂ ಸೇಮ್ ಪ್ರೈಸೇ.
ಹೌದಾ? ಓಕೆ
ಇನ್ಕ್ಲೂಡಿಂಗ್ 4 ಮೆಂಬರ್ಸ್ ಇರುತ್ತೆ ಪ್ಯಾಕೇಜಲ್ಲಿ. 4 ಮೆಂಬರ್ಸ್ ಮೇಲೆ ಬರಂಗಿದ್ರೆ per head extra 200 charges ಆಗುತ್ತೆ.
ಓಕೆ, 20
Per head extra 200 charges ಆಗುತ್ತೆ.
200.
ಹಾಂ, 4 ಮೆಂಬರ್ಸ್ ಮೇಲೆ ಬಂದರೆ.
ಓಕೆ, ಅಂದರೆ ಏನಂದರೆ ಇದು ಪ್ಯಾಕೇಜಸ್ಸಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಇದು ನೆಟ್ಫ್ಲಿಕ್ಸು, ನೀವು ಅಮೆಜಾನ್ ಪ್ರೈಮು, ಯಾವುದಾದ್ರು OTT ಸಿನಿಮಾಗಳು ನೋಡೋದಾದರೆ ಏನಾದ್ರು ನೋಡಬೇಕು ಅಂತ ಹೇಳಿದ್ರೆ ಪ್ಯಾಕೇಜಸ್ಸಲ್ಲೇ ಇನ್ಕ್ಲೂಡ್ ಆಗುತ್ತೆ. 4 ಮೆಂಬರ್ಸ್ವರೆಗೆ ಬರ್ಡೇ ಪಾರ್ಟಿಗಾಗಲಿ ಅಥವಾ ಫ್ಯಾಮಿಲಿ ಏನಾದರೂ ಸೆಲೆಬ್ರೇಷನ್ಸ್ ಇದ್ದರೆ ಅದಕ್ಕಾಗಲಿ 4 ಮೆಂಬರ್ಸ್ವರೆಗೆ ನಿಮಗೆ 2200 ಅಂದರೆ 2200 ರೂಪಾಯಿ ಚಾರ್ಜಸ್ ಆಗುತ್ತೆ. ಅದ್ರ ಮೇಲೆ 4 ಜನಕ್ಕಿಂತ ಜಾಸ್ತಿ ಆದರೆ ಪರ್ ಹೆಡ್ ಅಂದರೆ ಒಬ್ಬರಿಗೆ 200 ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ನ ಮಾಡ್ತಾರೆ. ಸೊ ಆ ಒಂದು ಪ್ಯಾಕೇಜ್ನಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅಂದರೆ ಮೊದಲೇ ಹೇಳಿದಾಗೆ OTT packages ಇರುತ್ತೆ. ಅದ್ರ ಜೊತೆಗೆ cake, fog entry, LED light, name display ಏನಾದರೂ ಅದು ಚೇಂಜಸ್ ಮಾಡಬೇಕು ಅಂದರೆ ಅದು ಡೆಕೋರೇಷನ್ಸ್ ಇರುತ್ತೆ.
Fog entry, LED letters, name display ಅದಿರುತ್ತೆ, ಮತ್ತು ಡೆಕೋರೇಷನ್ಸ್ ಇರುತ್ತೆ.
ಈ ಊಟ ತಿಂಡಿ ಎಲ್ಲ ಇಲ್ಲೇ ಮಾಡೋಕ್ಕಾಗತ್ತೆ?
ಹಾಂ ಸರ್, ಊಟ ತಿಂಡಿ ಅಂದರೆ ಊಟ ತಿಂಡಿ ಇಲ್ಲ, ಬರೀ ಸ್ನ್ಯಾಕ್ಸ್ ಮಾತ್ರ ಅವೈಲಬಲ್ ಇದೆ.
ಸ್ನ್ಯಾಕ್ಸು.
ಅದೆಲ್ಲ ಅಡಿಷ್ನಲ್ ಆಗುತ್ತೆ. ಫೋಟೋಗ್ರಫಿ ಸ್ನ್ಯಾಕ್ಸ್ ಮಾತ್ರ ಅಡಿಷ್ನಲ್ ಆಗುತ್ತೆ.
ಓ, ಇಲ್ಲಿ ಫೋಟೋಗ್ರಫಿನೂ ಇದೆಯಾ?
ಹಾಂ, ಫೋಟೋಗ್ರಫಿನೂ ಇದೆ ಸರ್.
ಅಂದರೆ ಫ್ಯಾಮಿಲಿ ಫೋಟೋಗಳು ತೊಗೊಳಕ್ಕೆ ನಿಮ್ಮದೇ ಕ್ಯಾಮ್ರಾ ಇದೆ?
ಹಾಂ, ಸಿಂಗಲ್ ಫೋಟೋಸ್. ಹಾಂ, ನಮ್ಮದೇ ಕ್ಯಾಮ್ರಾ, ನಮ್ಮದೇ ಫೋಟೋಗ್ರಾಫರ್ ಇರ್ತಾರೆ.
ಓಕೆ, ಅದು ಪರ್ ಫೋಟೋ ಚಾರ್ಜಸ್ ಮಾಡ್ತೀರಾ
ಇಲ್ಲ sir, per hour half an hour 750, 1 hour 1000, unlimited photos.
ಫೋಟೋಗ್ರಫಿನೂ? ಓ, ಇನ್ನೊಂದು ಸರ್ ಹೇಳಿ ಸರ್, ಅದು
Half an hour 750 ಆಗುತ್ತೆ, 1 hour 1000,
ಅರ್ಧ ಗಂಟೆಗೆ 750 ರುಪೀಸು ಚಾರ್ಜಸ್ ಮಾಡ್ತಾರೆ. ನೀವು ಎಷ್ಟು ಫೋಟೋನಾದರೂ ಅನ್ಲಿಮಿಟೆಡ್ ತೆಗೆಸ್ಕೋಬೋದು. ಮತ್ತು 1 ಅವರ್ ಆದರೆ 1 ಅವರ್ ಆದರೆ 1000 ರುಪೀಸ್ ಆಗುತ್ತೆ.
1 hour 1000 ಆಗುತ್ತೆ, ಟ್ರಿಬಲ್.
ಅದು ನೀವು ಫೋಟೋಗ್ರಫಿ ಬೇಕು ಅಂದರೆ ಅರ್ಧ ಗಂಟೆಗೆ ಅಥವಾ 1 ಅವರ್ಗೆ ಅಂತ ಹೇಳಿಬಿಟ್ಟು ಅದು ಆ ಒಂದು ಸಮಯದಲ್ಲಿ ನೀವು ಫೋಟೋಗಳನ್ನ ಅನ್ಲಿಮಿಟೆಡ್ ಹೇಗೆ ಬೇಕಾದರೂ ತೆಗೆಸ್ಕೋಬೋದು. ಸೊ ಈ ಒಂದು ಆಫರ್ನ ಇವ್ರು ಕೊಡ್ತಾ ಇರೋದು. ನೋಡೋಣ ಇನ್ನೇನಾದರೂ ಹೇಳ್ತಾರ ಅಂತೇಳಿ ಆಫೀಸು ಬೇಗ ಹೋಗಿ ನಾನು ಸರಿ ನೋಡ್ಕೊಳ್ಳೋಣ. ಆ್ಯಕ್ಚುಲಿ ಕಸ್ಟಮರ್ಸ್ ಇದ್ದಾರೆ. ಓಕೆ, ಮತ್ತೆ ಏನಾದರೂ ವಿಶೇಷತೆ ಹೇಳೋದಾದರೆ ಇದ್ರ ಬಗ್ಗೆ ಸರ್, ಫ್ಲಿಕ್ಕರ್ ಫ್ಯಾಂಟಸಿ ಬಗ್ಗೆ?
ಅದೇ ಏನಿಲ್ಲ ಸರ್.
ಸರ್, ನಮ್ಮದು Bro's Life ಅಂತೇಳಿ, Bro's Life 30 ಅಂತೇಳಿ ಯೂಟ್ಯೂಬ್ ಚಾನಲು.
ಹಾಂ ಸರ್,
ಸೊ ನಮ್ಮ ವೀಕ್ಷಕರಿಗೆ ಎಕ್ಸ್ಟ್ರಾ ಏನಾದರೂ ಹೇಳೋದಾದರೆ?
ಅದೇ ಸರ್, ಒಂದು ಸೆಲೆಬ್ರೇಷನ್ ಮುಗಿಸ್ಕೊಂಡು ಅವರು ಏನಿದ್ರು ಅವ್ರ ಪಾರ್ಟಿ ಮುಗಿಸ್ಕೊಂಡು ಹೋಗ್ಬೋದು.
ಓಕೆ, ಅಂದರೆ ಇದು ಕಾಸ್ಟು ಜಾಸ್ತಿ ಆಗುತ್ತೆ ಅಂತ ಏನಾರ ಹೇಳಿದಾರಾ ನಿಮ್ಗೆ ಏನಾದರೂ ಯಾರಾದರೂ? ಅದು ಇಲ್ಲ ಪರವಾಗಿಲ್ಲ ಓಕೆ ಅಂತ ಹೇಳಿದಾರಾ?
ಹಾಂ ಸರ್, ಅಂದರೆ ನಿಮಗೆ ರಿವ್ಯೂಸ್ ಎಲ್ಲ ಚೆನ್ನಾಗಿದೆ ಸರ್ ಗೂಗಲಲ್ಲಿ.
ಹೇಗಿದೆ ರಿವ್ಯೂಸು ಅಂತ? ಓಕೆ, ಗೂಗಲ್ Location ಇದೆಯಾ ಇದು?
ಹಾಂ ಹಾಂ, ಗೂಗಲ್ Location ಇದೆ, ವೆಬ್ಸೈಟು ಇದೆ ನಮ್ಮದು ಗೂಗಲಲ್ಲಿ.
ವೆಬ್ಸೈಟು ಇದೆಯಾ?
ನಮ್ಮದು 3 ಬ್ರ್ಯಾಂಚ್ ಇದೆ ಸರ್.
ಎಲ್ಲೆಲ್ಲಿ
ಒಂದು ಕೆಂಗೇರಿಲಿದೆ, ಒಂದು BTM ಇದೆ, ಒಂದು ಇಲ್ಲಿದೆ ಸರ್.
ಅಂದರೆ ಕರೆಕ್ಟಾಗಿ ಅಡ್ರೆಸ್ ಹೇಳ್ಬೋದಾ ನೀವು ಸ್ವಲ್ಪ?
ಒಂದು BTM ಇದೆ.
BTM layout ಅಲ್ಲೆಲ್ಲಿ ಹೇಳ್ಬೋದಾ?
ಗೊತ್ತಿಲ್ಲ ಸರ್, BTM layout.
ಗೊತ್ತಿಲ್ವಾ? Okay, BTM layout Flicker Fantasy ಅಂತ ನೀವೇನಾದರೂ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬಹುಶಃ ಇವರು ಲೊಕೇಶನ್ ಹಾಕಿದ್ದಾರೆ, ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ವೆಬ್ಸೈಟು ಅಡ್ರೆಸ್ ಹೇಳಿ ಸರ್.
ವೆಬ್ಸೈಟ್ ಅಂತ Flicker Fantasy ಅಂತ ಹೊಡೆದ್ರೆ ಅಲ್ಲೇ ಸಿಗುತ್ತೆ ನಿಮಗೆ. 3 ಬ್ರ್ಯಾಂಚ್ದು ಅಲ್ಲೇ ವೆಬ್ಸೈಟಲ್ಲೇ ಓಪನ್ ಆಗುತ್ತೆ.
ಓಕೆ, flickerfantasy.com ಅಂತ ಕೊಟ್ಟರೆ ನೀವು ಗೂಗಲಲ್ಲಿ 3 ಬ್ರಾಂಚಸ್ದು ಕಾಂಟ್ಯಾಕ್ಟ್ ನಂಬರು ಮತ್ತು ಕಂಪ್ಲೀಟಾಗಿ ನಿಮಗೆ ಅಡ್ರೆಸ್ಸು ಸಹ ಅಲ್ಲೇ ಸಿಗುತ್ತೆ. ನೀವೇನಾದರೂ ಬರ್ಡೇ ಪಾರ್ಟೀಸು, ಆಮೇಲೆ ಹಾಗೆಯೇ ಮ್ಯಾರೇಜ್ Anniversary, ಹೀಗೇ ಗೆಟ್ ಟುಗೆದರ್ ಪಾರ್ಟಿ ಏನೇ ಇದ್ರೂ ಸಹ ನೀವು ಆರಾಮ್ಸೆ ಬಂದು ಇಲ್ಲಿ ಮಾಡ್ಕೋಬೋದು. ಗೊತ್ತಾಯಿತು, ಇಲ್ಲೇನೋ ಹಾಕಿದ್ದಾರೆ ಪ್ರೈಸಸ್ಸು, ನೋಡೋಣ. ಫೋಟೋಗ್ರಫಿ ಸರ್ವಿಸ್ದು ಮೊದಲೇ ಹೇಳ್ದಂಗೆ 30 ಮಿನಿಟ್ಸ್ಗೆ 750, ಹಾಗೆಯೇ 60 ಮಿನಿಟ್ಸ್ಗೆ 1000 ರುಪೀಸು. ಫಾಗ್ ನೋಡಿ,
ಅದು ಫಾಗ್ದು ಬಂದು ನಿಮಗೆ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರುತ್ತೆ.
ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗುತ್ತೆ.
ಎಕ್ಸ್ಟ್ರಾ ಫಾಗ್ ಬೇಕು ಅಂದರೆ ಮಾಡ್ತಾರೆ.
ಎಕ್ಸ್ಟ್ರಾ ಫಾಗ್ ಬೇಕು ಅಂದರೆ ಅದು ಈ ರೀತಿ ಇರುತ್ತೆ ಫಾಗ್ದು, ಅದನ್ನು ಇದು ಮಾಡಿರೋದು ಅವರು. ಸೊ ಸ್ಪೇಸಿಯಸ್ ಆಗೂ ಇದೆ, ತುಂಬ ನೀಟಾಗೂ ಮೇಂಟೈನ್ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಸಾಧ್ಯವಾದರೆ ಮುಂದಿನ ದಿನಗಳಲ್ಲಿ ನಾನು ಸಹ ಯಾವುದಾದ್ರೂ ಸೆಲೆಬ್ರೇಷನ್ ಬೇಕು ಅಂದರೆ ಬರ್ತೀನಿ. ನಮ್ಮ ಫೋಟೋಗ್ರಾಫರರು ಇವರೇ. ಕಸ್ಟಮರ್ಸ್ನ ಮಾತಾಡ್ಸೋಣ ಅಂದ್ಕೊಂಡೆ, ಹೇಗಿದೆ ಏನು ಹೇಳ್ತಾರೆ ಅಂತ, ಬಟ್ ಅವರು ತುಂಬ ಬ್ಯುಸಿ ಇದ್ದಾರೆ. ಇಲ್ಲ ಅಂತ ಹೇಳಿದರೆ ಮಾತಾಡ್ಸ್ಬೋದಾಗಿತ್ತು, ಅವರು ಫೋಟೋ ತೊಗೊಳೋದ್ರಲ್ಲಿ ಬ್ಯುಸಿ ಇದ್ದಾರೆ. ನೋಡೋಣ, ಕೇಳ್ತೀನಿ ಒಮ್ಮೆ. ಇದಿಷ್ಟು Flicker Fantasy ಬಗ್ಗೆ, ವಿಶೇಷತೆ ಬಗ್ಗೆ ನಾನು ನಿಮಗೆ ತೋರಿಸೋದು. ಸೊ ನಿಮಗೂ ಇಷ್ಟ ಆದರೆ ಬನ್ನಿ. ಹಾಗೆಯೇ ನಾನು Location ಹಾಕಿರ್ತೀನಿ, Contact ನಂಬರು ಸಹ ಹಾಕಿರ್ತೀನಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಹೇಳ್ತೀನಿ ಅಥವಾ ತೋರಿಸ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೀವು Bros Life 30 YouTube channel. ನೀವೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೇನು ಅನಿಸುತ್ತೋ ಅದನ್ನು ತಿಳಿಸಿ, ಖಂಡಿತ ತಿದ್ಕೊಳ್ಳೋಣ, ಖಂಡಿತ ಮಾಡೋಣ. ಕ್ವಶನ್ಗಳಿದ್ರೂ ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ಯಾವುದೇ ವಿಡಿಯೋಗಾದರೂ ಕೇಳ್ಬೋದು. ಧನ್ಯವಾದಗಳು.